ಬೆಟ್ಟಗೇರಹಳ್ಳಿ ಮತ್ತು ಭೀಮಾಪುರ ಓಂ ಶಕ್ತಿ ಮಾಲಾಧಾರಿಗಳಿಗೆ ಈ ಒಂದು ಸಂದರ್ಭದಲ್ಲಿ ತಾವು ಏನು ಓಂ ಶಕ್ತಿ ತಾಯಿಯ ದರ್ಶನ ಪಡೆಯಲು ತೆರಳ್ತಾ ಇದ್ದೀರಿ, ಅವರೆಲ್ರಿಗೂ ನಮ್ಮ ಕಡೆಯಿಂದ ಶುಭವನ್ನು ಹಾರೈಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ನಮ್ಮ ಭಾಗದ ಮೇರು ನಾಯಕರಾದಂತಹ ಶ್ರೀ ರಘುಪತಿ ರಣ್ಣನವರೇ, ಮತ್ತೆ ಈ ಭಾಗದ ಆ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಆ ಕಮಲಮ್ಮನವರೇ, ಕಮಲಮ್ಮ ನಾರಾಯಣಪ್ಪನವರೇ, ಮತ್ತೆ ಎಲ್ಲ ಆ ಗ್ರಾ ಗ್ರಾಮದ ಜನರೇ, ಈ ಒಂದು ಸಂದರ್ಭದಲ್ಲಿ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರು ಮಾತು ಕೊಟ್ಟಂತೆ, ತಮ್ಮ ತಾಯಿಗೋಸ್ಕರ ಮಾತು ಕೊಟ್ಟಂತೆ ಈ ಒಂದು ಸಂದರ್ಭದಲ್ಲಿ ಎಷ್ಟೇ ಬಸ್ಸುಗಳಾದ್ರೂ ಸರಿ ಕಳಿಸ್ಕೊಡ್ತೀನಿ ಅನ್ನೋ ಒಂದು ಇದರಲ್ಲಿ ಏನ್ ಮಾತು ಕೊಟ್ಟಿದ್ರೋ ಆ ಮಾತಿನ ಪ್ರಕಾರ ನಡ್ಕೋತಾ ಇದ್ದಾರೆ. ಈ ಬೆಟ್ಟ ಬೆಟ್ಟಗೇರಹಳ್ಳಿ ಮತ್ತು ಭೀಮಾಪುರದ ವಿಶೇಷ ಏನಂತ ಹೇಳಿದ್ರೆ, ಈ ಒಂದು ಗ್ರಾಮದಿಂದ ಸುಮಾರು ನಾಲ್ಕು ಬಸ್ಸುಗಳು ಇವತ್ತು ಹೋಗ್ತಾ ಇದೆ, ಇನ್ನೆರಡು ಬಸ್ಸು ನಾಳಿದ್ದು ಹೋಗ್ತಾ ಇದೆ. ಅಂದ್ರೆ ಈ ಒಂದು ಗ್ರಾಮದಲ್ಲಿ ನಮಗೆ ಕಳೆದ ಶಾಸಕರ ಮತ್ತು ಲೋಕಸಭಾ ಸದಸ್ಯರ ಚುನಾವಣೆಯಲ್ಲಿ ಸುಮಾರು ಇನ್ನೂರ ನಲವತ್ತು ಓಟು ಲೀಡ್ ಬಂದಿದೆ. ಈ ಒಂದು ಇದರಲ್ಲಿ ನಮಗೆ ಇನ್ನೂರ ನಲವತ್ತು ಲೀಡ್ ತಂದು ಕೊಟ್ಟಿದ್ದೀರಿ ತಾವು. ನಮ್ಮ ಒಂದು ನಾಯಕರ ಮೇಲೆ ತಾವು ಇಟ್ಟಿರುವಂತಹ ಅದಮ್ಯ ವಿಶ್ವಾಸಕ್ಕೋಸ್ಕರ ನಾವು ಆ ನಿಮ್ಗೆ ಚಿರಋಣಿಗಳಾಗಿರ್ತೀವಿ. ಮುಂದೇನು ಸಹ ತಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಈ ಗ್ರಾಮದಲ್ಲಿ ನಾವೇನ್ ಕೇಳ್ತಾ ಏನ್ ಏನ್ ಬೇಡ್ಕೊತಾ ಇದ್ದೀವಿ ಅಂತ ಹೇಳಿದ್ರೆ, ತಾವೆಲ್ಲರೂ ಒಗ್ಗಟ್ಟಾಗಿದ್ದುಕೊಂಡು ಎಲ್ಲ ಒಂದೇ ತಾಯಿಯ ಮಕ್ಕಳಂತೆ ನಿಮ್ಮ ಗ್ರಾಮ ಇದುವರೆಗೂ ನಡ್ಕೊಂಡು ಹೋಗ್ತಾ ಇದೆ, ಮುಂದೇನು ಇದೇ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ ಆಶಿಸುತ್ತಾ, ನಮ್ಮ ಏನ್ ಮೇಸ್ತ್ರಿ ನಾರಾಯಣಪ್ಪನವರು ಆ ಕಾಲ ಇದರಿಂದ ತೀರ್ಕೊಂಡಿದ್ರು. ಆ ಒಂದು ಸಂದರ್ಭದಲ್ಲಿ ರಘುಪತಿ ರೆಡ್ಡಿ ಅಣ್ಣನವರು ನನಗೆ ಸ್ವಲ್ಪ ಜವಾಬ್ದಾರಿಯನ್ನ ಕೊಟ್ಟಿದ್ರು. ನಾನು ನಿಮ್ಮ ಗ್ರಾಮಕ್ಕೆ ಬಂದು ಬೇಡ್ಕೊಂಡಾಗ ನೀವೆಲ್ಲರೂ ನಮ್ಮ ಒಂದು ಮನವಿಗೆ ಸ್ಪಂದಿಸಿ ಕಮಲಮ್ಮನವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀರಿ. ಎಲ್ಲ ಓಂ ಶಕ್ತಿಗಳಿಗೆ ನಮಸ್ಕಾರವನ್ನು ಮಾಡುತ್ತಾ, ನಿಮ್ಮ ಗ್ರಾಮ, ನಾವು, ನಮ್ಮ ಪಕ್ಷ ಎಲ್ಲ ಮುಂದಿನ ದಿನಗಳಲ್ಲಿ ಉತ್ತಮ ಹಂತಕ್ಕೆ ಏರ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಎಲ್ಲ ಓಂ ಶಕ್ತಿ ಮಾಲಾಧಾರಿಗಳಿಗೆ ಶುಭವನ್ನು ಕೋರುತ್ತಾ ಆ ಈ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ.
ಓಂ ಶಕ್ತಿ.
ಶಕ್ತಿ ಪರಾಶಕ್ತಿ. ನಮ್ಮ ಬೆಟ್ಟಗೇರಹಳ್ಳಿ ಗ್ರಾಮದ ಓಂ ಶಕ್ತಿ ಮುಖಂಡರಲ್ಲಾಗಿ, ನಮ್ಮ B N S owner, lorry owner ಆಗಿ ಓಂ ಶಕ್ತಿಗೆ ಅನ್ನದಾನ ಫ್ರೀ ಮಾಡ್ತಾ ಇದ್ದಾರೆ. ಅಯ್ಯೋ, ವರ್ಷ ವರ್ಷ ಮಾಡುವಂತ ಅವ್ರ ಆಸೆ ಮಾಡ್ತಾರೆ. ಇವ್ ನಮ್ಮ ಮುಳಬಾಗ್ಲ ಆಗ್ಲಿ, ಸುಮೃದಣ್ಣ ವರ್ಷ ವರ್ಷ ಬಸ್ಸುಗಳು ಕಳಿಸ್ತಾರೆ. ನಮ್ಮ ನಲ್ಲೂರಣ್ಣೆ ರಘುಪತಿ ಆಗ್ಲಿ, ಮುಖಂಡರಾಗ್ಲಿ, ಎಲ್ಲ ಹಿರಿಯರು, ದೊಡ್ಡ ಚಿಕ್ಕವರು, ದೊಡ್ಡವರು, ಮುಖಂಡರೆಲ್ಲರೂ ಸೇರಿ ನಮ್ಮ ಸೀನಣ್ಣಗೆ ಧನ್ಯವಾದಗಳು ಅರ್ಪಿಸುವ ಅನ್ನದಾನ ಫ್ರೀ ಕೊಡ್ತಾ ಇರೋದು. ಏ ಇಂಕೋ ಜೈ ಹೇ ಇರಾ ಜೈ. ಹಾ ಅಂತ ಹಾಕ್ರಿ.